Tumakuru ಜಿಲ್ಲೆಯ ಕೊರಟಗೆರೆ ತಾಲೂಕಿನಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಫೈರೋಜಾ ಬೇಗಂ ರವರ ನಿರ್ದೇಶನದಂತೆ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಕನ್ನಡ, ಇಂಗ್ಲಿಷ್ ಮತ್ತು ಹಿಂದಿ ಭಾಷೆಯ ಕಂಠಪಾಠ ಪದ್ಯಗಳ ಧ್ವನಿ ಸುರುಳಿಯನ್ನು ತೋವಿನಕೆರೆ ಸಿಆರ್ಪಿ ಹರೀಶ್ ಕುಮಾರ್ ರವರು ಸಿದ್ಧಪಡಿಸಿದ್ದು, ಸದರಿ ಧ್ವನಿ ಸುರುಳಿಯನ್ನು ಗೃಹ ಸಚಿವರು ಹಾಗೂ ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ರವರು ಬಿಡುಗಡೆಗೊಳಿಸಿ ವಿದ್ಯಾರ್ಥಿಗಳಿಗೆ ಪರೀಕ್ಷೆಯ ಶುಭಾಶಯವನ್ನು ಕೋರಿದರು. ಧ್ವನಿ ಸುರುಳಿಯನ್ನು ಕೇಳಿದ ಗೃಹ ಸಚಿವರು ಇಲಾಖೆಯ ಶ್ರಮವನ್ನು ಅಭಿನಂದಿಸಿದರು.
ಈ ಕಡೆ ಐತೆ, ಈ ಕಡೆ ಐತೆ, ಈ ಕಡೆ ಐತೆ, ಈ ಕಡೆ ಐತೆ, ಇಲ್ಲ, ಈ ಕಡೆ ಐತೆ. ಎಳಿಬೇಡ, ಇರು. ಈ ಕಡೆ ಐತೆ, ಈ ಕಡೆ.
ಈ ಸಂದರ್ಭದಲ್ಲಿ ಪ್ರೌಢಶಾಲಾ ಮುಖ್ಯ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಕೋಟೆ ಕಲ್ಲಯ್ಯ, ಲಕ್ಷ್ಮೀಪುತ್ರ, ತಿಪ್ಪೇಸ್ವಾಮಿ, ಧರ್ಮೇಂದ್ರ, ಶಿಕ್ಷಣ ಸಂಯೋಜಕರಾದ ಮಂಜುನಾಥ್, ಗಿರೀಶ್ ಮತ್ತು ರಾಜಶೇಖರ್, ಸಿಆರ್ಪಿಗಳಾದ ಹನುಮಂತರಾಜು ಹಾಗೂ ಹರೀಶ್ ಕುಮಾರ್, ಎಸ್ಸಿ ಎಸ್ಟಿ ಸಮನ್ವಯ ಸಮಿತಿಯ ಅಧ್ಯಕ್ಷರಾದ ಲಕ್ಷ್ಮೀಪುತ್ರ, ಅನುದಾನಿತ ಪ್ರೌಢಶಾಲೆಗಳ ಜಿಲ್ಲಾ ಅಧ್ಯಕ್ಷರಾದ ಧರ್ಮೇಂದ್ರ, ಶಿಕ್ಷಕರಾದ ಕೃಷ್ಣಮೂರ್ತಿ, ನಿರ್ದೇಶಕರಾದ ನರಸಿಂಹಮೂರ್ತಿ, ಇಸಿಒಗಳಾದ ಮಂಜುನಾಥ್, ಗಿರೀಶ್, ರಾಜಶೇಖರ್ ರವರು, ಸಿಆರ್ಪಿಗಳಾದ ಹನುಮಂತರಾಜು ಮತ್ತು ಹರೀಶ್ ಕುಮಾರ್ ಮತ್ತಿತರರು ಉಪಸ್ಥಿತರಿದ್ದರು. Babu Khan, 9 Live News, Tumakuru.